ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆನ್ನೆಲುಬು. ಎಸ್, ಹಲವು ರೀತಿಯ ರಾಜಕೀಯ ಬೆಳವಣಿಗೆಗಳು ನಡೀತಿವೆ. ಏನು ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದ ಮೇಲೆ ಎಲ್ಲ ರಾಜಕೀಯ ಪಕ್ಷದ ಒಳಗಡೆ ಒಂದು ರೀತಿಯ ಬೇಗುದಿಯನ್ನು ಕಾಣಬಹುದು. ಆಗ ನೋಡಿದರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಸಂತೋಷ ಇದೆ, ಯಾಕಂದರೆ ಅವರು ಇಷ್ಟು ಸ್ಥಾನಗಳನ್ನು ನಿರೀಕ್ಷೆ ಮಾಡಿರಲಿಲ್ಲ. ಬೇಗುದಿ, ದುಃಖ, ಅಸಹಾಯಕತೆ, ಪರಸ್ಪರ ದೋಷಾರೋಪಣೆ ನಡೀತಾ ಇರುವುದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನಲ್ಲಿ. ಅದು ಮೇಲೆ ಕಾಣ್ತಾ ಇಲ್ಲ, ಯಾಕಂದರೆ main stream media B J ಪಿಗೆ ಮಾರಾಟ ಆಗಿರುವುದರಿಂದ, ಮಾಧ್ಯಮದಲ್ಲಿರುವ ಬಹುತೇಕ ಜನ ಸಂಘದ ಕಾರ್ಯಕರ್ತರಾಗಿರುವುದರಿಂದ ಈ ವಿಚಾರಕ್ಕೆ ಹೆಚ್ಚಿನ ಮಹತ್ವ ಸಿಗ್ತಾ ಇಲ್ಲ ಅಂತ. ಆದರೆ ಬಹಳ ಬಹಳ ಮುಖ್ಯವಾದ ಡೆವಲಪ್ಮೆಂಟ್ಗಳಾಗ್ತಿವೆ. ಒಂದು, ನಾನು ಗಮನಿಸಿದ ಹಾಗೆ ಬಿ ಜೆ ಪಿ ನಿಯಂತ್ರಣಕ್ಕಾಗಿ ಆರ್ ಎಸ್ ಎಸ್ ಮತ್ತು ಮೋದಿ ಗುಂಪಿನ ನಡುವೆ ಯತ್ನ ನಡೀತಿದೆಯಾ ಅಂತ ಇದು ನನಗೆ ಅನ್ನಿಸುತ್ತಿರುವಂಥದ್ದು. ಸೊ ಈಗ ಈ ಒಂದು ಬಿ ಹಾಗೆ ನೋಡಿದರೆ ಆರ್ ಎಸ್ ಎಸ್ ಮತ್ತು ಮೋದಿಯ ನಡುವಿನ ಭಿನ್ನಾಭಿಪ್ರಾಯ ಹೊಸತಲ್ವೇ ಅಲ್ಲ. ಮೋದಿಯವರು ಯಾವಾಗ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ರೋ ಅಲ್ಲಿ ಹಲವು ಆರ್ ಎಸ್ ಎಸ್ ನಾಯಕರನ್ನು ಅವರು ಮೂಲೆ ಗುಂಪು ಮಾಡಿದರು. ಯಾಕೆಂದರೆ ಮೋದಿದು ಒಂದು ಕ್ಯಾರೆಕ್ಟರ್ ಇದೆ, ಎಲ್ಲವನ್ನೂ ಕೂಡ ಅವರು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಯಾರನ್ನೂ ಅವರು ಬೆಳೆಯೋದಕ್ಕೆ ಕೊಡೋದೇ ಇಲ್ಲ. ನೀವು ಇವತ್ತಿನ ಬಿ ಜೆ ಪಿಯಲ್ಲಿ ನೋಡಿ, ಈಗ ಒಂದು ಇಪ್ಪತ್ತು ವರ್ಷದ ಹಿಂದಿನ ಬಿ ಜೆ ಪಿಯನ್ನು ನೋಡಿ, ಇವತ್ತಿನ ಬಿ ಜೆ ಪಿಯಲ್ಲಿ ನೀವು ಮೋದಿ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಅಮಿತ್ ಶಾ, ಮೋದಿ, ಅದು ಬಿಟ್ಟರೆ Rajnath Singh. He finished everything. ಅವರಂತಾರೆ ಈ ಭಸ್ಮಾಸುರರ ರೀತಿ ಅವರು ಕಾರ್ಯಕರ್ತರನ್ನ ಎಲ್ಲರನ್ನ ಒಂದು ಕಡೆ ಫಿನಿಶ್ ಮಾಡ್ತಾ ಬರ್ತಾರೆ. ಸೊ ಈಗ ಆಗಿದ್ದೇನು, ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರು ಒಂದು ಆಡಿರುವ ಮಾತು ನಾನು ಅವತ್ತು ವಿಡಿಯೋ ಮಾಡಿದ್ದೆ. ಸೊ ಭಾಳಷ್ಟು ಜನ ಭಾಳ ರೀತಿಯ ಪ್ರತಿಕ್ರಿಯೆ ನೀಡಿದರು, ಇಲ್ಲ ಇದು ಮೇಲ್ನೋಟಕ್ಕೆ ಮಾಡ್ತಿರೋ ನಾಟಕ, ಒಳಗಡೆ ಸರಿ ಇದೆ, ಹಾಗೆ ಹೀಗೆ ಅಂತ. ಆರ್ ಎಸ್ ಎಸ್ ಯಾವುದೇ ಎಜೆಂಡಾ ಇಟ್ಟುಕೊಳ್ಳದೆ ವ್ಯವಹಾರ ಮಾಡೋದೇ ಇಲ್ಲ. ಅವರ ಪ್ರತಿ ಸ್ಟೇಟ್ಮೆಂಟಿನ ಹಿಂದೆ ಒಂದು ಕಾರ್ಯಕಾರಣ ಸಂಬಂಧ ಇರ್ತವೆ.
ಪ್ಲ್ಯಾನ್ ಮಾಡಿ ಮೋಹನ್ ಭಾಗವತರ ನಂತರ ಇವತ್ತು ಇನ್ನೊಬ್ಬರು ಹೇಳಿಕೆ ನೀಡಿದ್ದಾರೆ. Indresh Kumar is also a senior most, one of the senior most leader, R S S leader. ಅವ್ರ ಮೇಲೆ ಮೊದಲು ಬೇರೆ ಬೇರೆ ಆರೋಪಗಳೆಲ್ಲ ಇದ್ದು ಅದು ಬೇರೆ, ಅದಕ್ಕೆ ಸಂಬಂಧ ಇಲ್ಲ. ಅವರು ಇವತ್ತು ಆಡಿರುವ ಮಾತು ಬಹಳ ನೇರವಾಗಿ ಅವರು ಬಿ ಜೆ ಪಿಯ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಹಾಗೇನೆ ಮೋದಿಯವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮೋಹನ್ ಭಾಗವತ್ ಅವರು ಕೂಡ ಅಹಂಕಾರದ ಬಗ್ಗೆ ಮಾತನಾಡಿದ್ದಾರೆ, ಎರೋಗೆನ್ಸ್ ಬಗ್ಗೆ. ಅರೋಗೆನ್ಸ್ ಅನ್ನೋದು ಅಹಂಕಾರನೂ ಅಲ್ಲ, ಅದು ದುರಹಂಕಾರ. ಆ ದುರಹಂಕಾರದಿಂದಾಗಿಯೇ ಬಿ ಜೆ ಪಿ ನಿರೀಕ್ಷಿತ ಸ್ಥಾನವನ್ನು ಪಡೆದಿಲ್ಲ ಅನ್ನುವುದು ಮೋಹನ್ ಭಾಗವತ್ ಅವರ ಹೇಳಿಕೆ ಆಗಿತ್ತು. ಇವತ್ತು ಇಂದ್ರೇಶ್ ಕುಮಾರ್ ಅವರು ಅದೇ ರೀತಿಯ ಮಾತನಾಡಿದ್ದಾರೆ. ಇವರು ಇನ್ನೂರ ನಲವತ್ತೊಂದರಲ್ಲೇ ಉಳ್ಕೊಳ್ಳಿ ಅಂತ ರಾಮನೇ ಡಿಸೈಡ್ ಮಾಡಿದ್ದಾನೆ ಅಂತ ಅವ್ರ ಪ್ರಕಾರ. ರಾಮ ರಾಮ ರಾಮನಿಗೆ ಅಷ್ಟು ಶಕ್ತಿ ಇದ್ರೆ ಬೇರೆ ಕೆಲಸ ಮಾಡ್ಬೋದಾಗಿತ್ತು. ಬಟ್ ಇವ್ರ ಪ್ರಕಾರ ಇವ್ರಿಗೆ ದುರಹಂಕಾರ ಬಂದಿದೆ, ಇವ್ರು ಇನ್ನೂ ಮೀರಿ ಹೋಗ್ಕೂಡ್ದು ಅನ್ನುವ ಕಾರಣಕ್ಕಾಗಿ ಇನ್ನೂರ ನಲವತ್ತಕ್ಕೆ ಅವರು ನಿಯಂತ್ರಣ ಮಾಡಿದ್ದಾನೆ ಅಂತ ಇನ್ನೂ ಕೆಲವುಗಳು ಭಾಳ ಇಂಪಾರ್ಟೆಂಟ್ ಮಾತುಗಳನ್ನು ಹೇಳಿದ್ದಾರೆ. ಸೊ ಇದರ ನಡುವೆ ಇನ್ನೊಂದು ಮೇಜರ್ ಡೆವಲಪ್ಮೆಂಟ್ ಏನು ಗೊತ್ತಾ? ನಾಳೆ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೋಹನ್ ಭಾಗವತ್ರವರನ್ನ ಮೀಟ್ ಮಾಡ್ತಿದ್ದಾರೆ. It is a very very major development. B J P ರಾಜಕಾರಣದಲ್ಲಿ, ಆರ್ ಎಸ್ ಎಸ್ ರಾಜಕಾರಣದಲ್ಲಿ ಭಾಳ ಭಾಳ ಮಹತ್ವವಾದ ಡೆವಲಪ್ಮೆಂಟ್ ಇದು. ಯಾಕೆ ಅಂತ ಅಂದರೆ Yogi Adityanath R S S man. ಈಗ ಎರಡು ವರ್ಷಗಳ ಹಿಂದೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವುದಕ್ಕೆ ಮೋದಿಯವರು ಯತ್ನ ಮಾಡಿದರು. ಆಗ ತಡೆದದ್ದು ಆರ್ ಎಸ್ ಎಸ್. ಈಗ ಮೋದಿಯವರ ಬಗ್ಗೆ ಬೇಸರ ಇರುವ ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮುಖ್ಯಮಸ್ತ ಮುಖ್ಯಸ್ಥರು ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳ ಭೇಟಿ ಇದೆಯಲ್ಲ, ಅದಕ್ಕೆ ಬೇರೆ ಬೇರೆ ಆ್ಯಂಗಲ್ಗಳಿರೋ ಸಾಧ್ಯತೆ ಇದೆ. ಒಂದು, ಯು ಪಿ ಸೋಲಿಗೆ ಯಾವುದು ಕಾರಣ, ಈ ಸಿ ಇಷ್ಟು ಸೀಟ್ಗಳು ಕಡಿಮೆ ಆಗೋದಕ್ಕೆ ಡಿಸ್ಕಸ್ ಮಾಡ್ಬೋದು. ಅದರ ಜೊತೆಗೆ ಮೋದಿಯವರನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಅನ್ನೋದೇ it's A major agenda ಆಗ್ಬೋದು ಅಂತ ನನಗೆ ನನಗನ್ಸುತ್ತೆ ನಾಳೆ ಮೀಟಿಂಗ್ನಲ್ಲಿ. ಯಾಕೆಂದರೆ ಸಂಪೂರ್ಣವಾಗಿ ಮೋದಿಯನ್ನು ನಿರ್ಲಕ್ಷಿಸುವ ಸ್ಥಿತಿಯಲ್ಲಿ ಆರ್ ಎಸ್ ಎಸ್ ಇಲ್ಲ. ಮೋದಿಯವರನ್ನು ಸಂಪೂರ್ಣ ನಿರ್ಲಕ್ಷಿಸಿ ಇನ್ನೇನೋ ಮಾಡೋಕ್ಕೆ ಹೋದರೆ Modi will finish R S S. ಅವರು ನಿಮ್ಮ ಮೊದಲಿಂದ ಅವರು ಕೂಡ ಒಂದು ಪ್ಲ್ಯಾನ್ಡ್ ಆಗಿ, ಅಂದರೆ ಚುನಾವಣೆಯ ಸಂದರ್ಭದಲ್ಲೇ ನಡ್ಡಾ ಹೇಳಿದ್ದು, ಯು ಸಿ ನಮ್ಗೆ ಆರ್ ಎಸ್ ಎಸ್ ಅಗತ್ಯ ಇಲ್ಲ, ನಾವು ಬೆಳೆಯುವಷ್ಟು ಬೆಳೆದಿದ್ದೀವಿ ಅಂತ ಹೇಳಿದ್ದು. ಸೊ ಅಂದರೆ the the Nadda ಮಾತು ಅಂದರೆ ಅದು ಎಸ್ಪೆಷಲಿ ಮೋದಿ ಅಮಿತ್ ಶಾ ಮಾತು.
ಸೊ ಅದು ಆರ್ ಎಸ್ ಎಸ್ನ ಕೆಲವರಿಗೆ ಹರ್ಟ್ ಮಾಡಿತ್ತು. ಯಾಕಂದರೆ ಅದು ಈಗೋ ಪ್ರಾಬ್ಲಮ್. ಬಿ ಜೆ ಪಿ ಅಂದರೆ ನನ್ನದು, ನಾವೇ ಬೆಳೆಸಿದ್ದು ಅವ್ರನ್ನ, ನಾವು ಹೇಳ್ದಂಗೆ ಕೇಳಬೇಕು, ಕೂತ್ಕಂದ್ರೆ ಕೂತ್ಕೋಬೇಕು, ನಿಂತ್ಕಂದ್ರೆ ನಿಂತ್ಕೋಬೇಕು, ಕವಾಯತ್ ಮಾಡು ಅಂದರೆ ಮಾಡಬೇಕು, ಚಡ್ಡಿ ಹಾಕಂದ್ರೆ ಚಡ್ಡಿ ಹಾಕೋಬೇಕು, ಬೇಡ ಪ್ಯಾಂಟ್ ಹಾಕಂದ್ರೆ ಪ್ಯಾಂಟ್ ಹಾಕೋಬೇಕು, ತಲೆ ಮೇಲೆ ಟೋಪಿ ಇಟ್ಕೋಬೇಕು ಅಂದರೆ ಟೋಪಿ ಇಟ್ಕೋಬೇಕು, ಟೋಪಿ ಕಿತ್ತಾಕ್ಬೇಕು ಅಂದರೆ ಕಿತ್ತಾಕ್ಬೇಕು. ಈ ರೀತಿ ಎಜೆಂಡಾಗಳು ಆರ್ ಎಸ್ ಎಸ್ಗೆ ಇರ್ತವೆ. ಸೊ ಆ ನಿಯಂತ್ರಣದಲ್ಲಿ ಇಲ್ಲವೇನೋ ಅನ್ನುವುದು ಇದೆಯಲ್ಲ, ಅದು ಮೋದಿ ವರ್ತನೆಯಲ್ಲಿ ಹಾಗೆ ಕಾಣುತ್ತೆ. ಅವರು ಮನಸ್ಥಿತಿನೂ ಆರ್ ಎಸ್ ಎಸ್ನೇ ಆರ್ ಎಸ್ ಎಸ್ನಲ್ಲೇ ಟ್ರೈನ್ಡ್ ಆಗಿ ಬಂದವರು. ಅವರು ಒಂದು ಪ್ರಾರಂಭದಲ್ಲಿ ಚಡ್ಡಿ ನಾಯಕರಾಗಿ ಬೆಳೆದದ್ದು ಅಲ್ವಾ, ನಂತರ ಪ್ಯಾಂಟ್ ನಾಯಕರಾದದ್ದು. ಸೊ ಅದರಿಂದ ಅವರ ಮನಸ್ಥಿತಿ ಡಿಫ್ರೆಂಟ್ ಆಗಿದೆ ಅಂತಿಲ್ಲ, but it is a question of ego, ನಿಯಂತ್ರಣ, ನಾನು ನಾನೇ. ಅದನ್ನು ಮೋಹನ್ ಭಾಗವತ್ ಈಗ ಇಂದ್ರೇಶ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಸೊ ಅದು ಎರೋಗೆನ್ಸ್ ಅನ್ನುವ ಮಾತು, ಅಹಂಕಾರ ಅನ್ನುವ ಮಾತನ್ನು ಆಡ್ತಿದ್ದಾರೆ. ಅದು ಕೇವಲ you see that Mohan Bhagwat Indresh Kumar ಮಾತು ಮಾತು ಮಾತ್ರ ಅಲ್ಲ, ಅದು ಬಿ ಜೆ ಪಿಯ ಒಳಗಡೆ ಇರುವ ಈ ಒಂದು ಸಂಘ ಪರಿವಾರದ ಹಲವರಲ್ಲಿ ಈ ಅಭಿಪ್ರಾಯ ಇದೆ, ಮೋದಿ ಎಲ್ಲವನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ ಅಂತ. ಮೋದಿ ಈಗಾಗಲೇ ಮುನ್ನೂರು ದಾಟ್ಬಿಟ್ಟಿದ್ರೆ ಈ ಬಗ್ಗೆ ಯಾರೂ ಮಾತಾಡ್ತಿರ್ಲಿಲ್ಲ. ಈಗ ಅವರು ಇನ್ನೂರ ನಲವತ್ತಕ್ಕೆ ಬಂದು ಕೂತ್ರಲ್ಲ, ಈಗ ಮಾತನಾಡುವ ಧೈರ್ಯ ಬಿ ಜೆ ಪಿಯವರಿಗೆ ಮತ್ತು ಆರ್ ಎಸ್ ಎಸ್ಗೆ ಬರ್ತಾ ಇದೆ. ಸೊ ಆ ಕಾರಣಕ್ಕಾಗಿ ನಾಳಿನ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ನಡೀಬೋದು. ಅದ್ರ ಜೊತೆಗೆ so R S S open ಸ್ಟೇಟ್ಮೆಂಟನ್ನು ನೀಡೋದಕ್ಕೆ ಪ್ರಾರಂಭ ಮಾಡಿದೆ. ಈಗ ಮೊದಲು ನಮ್ಮದು ಸಾಂಸ್ಕೃತಿಕ ಸಂಘಟನೆ, ರಾಜಕೀಯದ ಬಗ್ಗೆ ನಾವು ಮಾತಾಡಲ್ಲ ಅಂತ ಆರ್ ಎಸ್ ಎಸ್ ನಾಯಕರು ಹೇಳ್ತಿದ್ರು. ಈಗ ಬಿ ಜೆ ಪಿಗೆ ಅಡ್ವೈಸ್ ಮಾಡುವ ರೀತಿಯಲ್ಲಿ, ಸಲಹೆ ನೀಡುವ ರೀತಿಯಲ್ಲಿ ಆದೇಶವನ್ನು ನೀಡುತ್ತಾ ಇದೆ R S S. The latest I will think, I will come to that. So ಅದು ಮಹಾರಾಷ್ಟ್ರ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂಗೆ. ಮಹಾರಾಷ್ಟ್ರ ರಾಜಕಾರಣದಲ್ಲಿ ಈ ಚುನಾವಣೆಯ ನಂತರ ಈ ಒಂದು ಒಡೆದು ಬಂದಿರುವ ಶಿವಸೇನೆ ಗುಂಪಿದೆಯಲ್ಲ ಅದು ಮತ್ತು ಎನ್ ಸಿ ಪಿಯ ಬಗ್ಗೆ ಒಂದು ಬೇಸರ ಶುರುವಾಗಿದೆ. ಯಾಕಂದರೆ ನಿರೀಕ್ಷಿತ ಸ್ಥಾನವನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ಅದರ ಕಾರಣದಿಂದಾಗಿ ಆರ್ ಎಸ್ ಎಸ್ ಓಪನ್ ಆಗಿ ಒಂದು ಮಾತನ್ನು ಹೇಳ್ತಿದೆ. ಅದೇನು ಗೊತ್ತಾ? ಈ ಅಜಿತ್ ಪವಾರ್ ಅನ್ನುವವರ ಜೊತೆ ಬಿ ಜೆ ಪಿ ಇರಕೂಡದು. ಈ ಸಂದೇಶವನ್ನು ಮೋದಿ ಅನುಸರಿಸೇನೆ ಈ ಅಜಿತ್ ಪವಾರ್ ಅವರ ಎನ್ ಸಿ ಪಿಗೆ ಯಾವುದೇ ಪ್ರಾತಿನಿಧ್ಯ ಕೊಡದೇ ಇರಬಹುದಾ ಕ್ಯಾಬಿನೆಟ್ನಲ್ಲಿ?
ಈ ಅನುಮಾನ ಕೂಡ ಬರುತ್ತೆ. ಅವರ ಒಳಗಡೆನ ಸಂಬಂಧ ಇದೆಯಲ್ಲ, ಅದು ಹಾಗೆ ಇರ್ತಾರೆ. ಸೊ ಅಂದರೆ ಅಜಿತ್ ಪವಾರ್ ಅವರನ್ನು ಒಂದೆಡೆ ಪಕ್ಕಕ್ಕೆ ತಳ್ಳುವ ಕೆಲಸವನ್ನು ಆರ್ ಎಸ್ ಎಸ್ ಮಾಡಿಸ್ತಾ ಇದೆ. ಅದೇ ರೀತಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನೂ ತಳ್ಳುವ ಕೆಲಸ ನಡೀತಾ ಇದೆ. ಅದಕ್ಕೆ ಆರ್ ಎಸ್ ಎಸ್ ಮಾಡ್ತಾ ಇರುವ ಕೆಲಸ ಏನು ಗೊತ್ತಾ? ಏನಾದರೂ ಮಾಡಿ ಉದ್ಧವ್ ಠಾಕ್ರೆ ಗುಂಪನ್ನು ವಾಪಸ್ ಕರೆಸಿಕೊಳ್ಳುವುದು ಅಂತ. ಮತ್ತು ಉದ್ಧವ್ ಠಾಕ್ರೆ ಮತ್ತು ಬಿ ಜೆ ಪಿಯ ಕಾಂಬಿನೇಷನ್ ಏನಾದರೂ ಮತ್ತೆ ಆದರೆ ಮುಂಬರುವ ವಿಧಾನಸಭಾ ಚುನಾವಣೆ ಮಹಾರಾಷ್ಟ್ರದಲ್ಲಿ ಗೆಲ್ಲೋದು ಈಸಿ ಅಷ್ಟಂತ. ಆದ್ದರಿಂದ ಉದ್ಧವ್ ಠಾಕ್ರೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಇಬ್ಬರನ್ನು ಡಂಪ್ ಮಾಡಬೇಕಾಗಿದೆ, ಅಜಿತ್ ಪವಾರ್ ಅವರನ್ನು ಮತ್ತು ಏಕನಾಥ್ ಶಿಂದೆ ಅವರನ್ನು. ಆದರೆ ಉದ್ಧವ್ ಠಾಕ್ರೆ ಎಷ್ಟರ ಮಟ್ಟಿಗೆ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೋದಿ, ಅಮಿತ್ ಶಾ ಉದ್ಧವ್ ಠಾಕ್ರೆಗೆ ಯಾವ ರೀತಿ ಬೈಬೇಕೋ ಬೈದ, ನಕಲಿ ಜನ ಇವರು, ನಕಲಿ ಶಿವಸೇನೆ, ಇವರಿಗೂ ಬಾ ಇವರಿಗೂ ಸಂಬಂಧನೇ ಇಲ್ಲ, ಯಾರು ಸಂಸ್ಥಾಪಕರಾದಂಥ ಶಿವಸೇನೆ, ಯು ಸಿ ಬಾಳಾಸಾಹೇಬ್ ಠಾಕ್ರೆ ಅವರಿಗೆ. ಸೊ ಈ ರೀತಿಯ ಹೇಳಿಕೆಗಳು ನೀಡಿ ಆ ಸಂಬಂಧ ಕೆಟ್ಟಿರೋದು. ಬಟ್ ರಾಜಕಾರಣದಲ್ಲಿ ಈ ಸಂಬಂಧ ಅಂದ್ರೆ ಹಂಗೆಲ್ಲ ಇರಲ್ಲ ಕಣ್ರಿ. ಅಯ್ಯೋ, ಮಾತಾಡೋದಕ್ಕೂ ಕೃತಿಗೂ ಯಾವ ಮೂಮೆಂಟಿಗೆ ಯಾರ ಜೊತೆ ಯಾರು ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೋತಾರೆ. These politicians are all bed mates ಅಂತ. ಹಾಸಿಗೆ ಸಿಕ್ಕ ಜೊತೆ ಮಾಡ್ಕೋತಾರೆ, ಹಾಸಿಗೆ ಇಲ್ಲ ಅಂದರೆ ಎದ್ದು ಹೋಗ್ತಾರೆ. This type of people. ಆದ್ದರಿಂದ ಈ ಬದಲಾವಣೆ ಆಗ್ಬೋದು. ಬಟ್ ಈ ಬದಲಾವಣೆ ಮಾಡಿಸುವುದಕ್ಕೆ ಹೊರಟಿರುವುದು R S S. R S S ಈಗ ಅಜಿತ್ ಪವಾರ್ ಅವರನ್ನು ಹೊರಗಾಕಿ ಏಕನಾಥ್ ಶಿಂದೆ ಅವರನ್ನು ತಳ್ಳಿ ಉದ್ಧವ್ ಠಾಕ್ರೆಯವರನ್ನು ವಾಪಸ್ ಕರೆಸಿಕೊಳ್ಬೇಕು ಅಂತ. ಸೊ ಈ ಬೆಳವಣಿಗೆ ನಡುವೆ ನಾಳೆ ನಡೆಯುವ ಸಭೆ ಏನಿದೆ ಅದರಲ್ಲಿ ಭಾಳ ಮಹತ್ವದ ಚರ್ಚೆ ನಡೀಬೋದು. ಯೋಗಿ ಆದಿತ್ಯನಾಥ್ ಆ್ಯಂಡ್ ಮೋಹನ್ ಭಾಗವತ್ ಅವರೊಂದು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡ್ಬೋದು ಅನಿಸುತ್ತೆ. ಮೋದಿ ಅವರನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಕೆಲಸ ಮಾಡಿಸೋದು, how to do it. ಅವರು ನಿಯಂತ್ರಣಕ್ಕೆ ಬರದಿದ್ದರೆ ಏನು ಮಾಡಬೇಕು, ಇದರ ಎಲ್ಲದರ ಬಗ್ಗೆ ತೀರ್ಮಾನ ಆಗುತ್ತೆ. ಅದರ ಜೊತೆಗೆ ಸೋಲಿನ ಬಗ್ಗೆ ಕೂಡ ತೀರ್ಮಾನ ಆಗ್ಬೋದು. ಆದರೆ ಆರ್ ಎಸ್ ಎಸ್ ಮತ್ತು ಮೋಹನ್ ಭಾಗವತ್ ಎಕ್ಸ್ಪೆಕ್ಟ್ ಮಾಡೋದು ಮೋದಿ ಸ್ವಲ್ಪ ಬೆಂಟ್ ಡೌನ್ ಆಗಬೇಕು ಅಂತ. ಅವ್ರದ್ದು ಇನ್ನೇನೂ ಇಲ್ಲ. ಮೋದಿ ಅವರೇನು ಐವತ್ತಾರು ಇಂಚಿನ ಎದೆ ಇದೆಯಲ್ಲ, ಆ ಎದೆನ ಸ್ವಲ್ಪ ಸಣ್ಣ ಮಾಡ್ಕೊಂಡು ಸೊಂಟ ಒಂದು ಸ್ವಲ್ಪ ಸ ಬಗ್ಸ್ಕೊಂಡು ಸ್ವಲ್ಪ ನಮಸ್ಕಾರ ಮಾಡೋದು ಅಂತ. ಈ ಬ್ರಾಹ್ಮಣರಿಗಿರುತ್ತೆ ನಮಸ್ಕಾರ ಭಾಳ ಸಂತೋಷ ಕೊಡುತ್ತೆ ಅವರಿಗೆ. ಖಾಲಿ ನಮಸ್ಕಾರ ಮಾಡಿದರೆ ಪುರೋಹಿತರು ಭಾಳ ಸಂತೋಷ ಪಡ್ತಾರೆ. ಅದೇ ರೀತಿ ಸೊ ಈ ಆರ್ ಎಸ್ ಎಸ್ನ ಯಾರು ಪುರೋಹಿತರಿದ್ದಾರೆ ಮೋಹನ್ ಭಾಗವತರಿಗೆ, ಅವರು ಮೋದಿಯವರ ಶಿರಸಾಷ್ಟಾಂಗ ನಮಸ್ಕಾರವನ್ನು ಬಯಸ್ತಿದ್ದಾರೆ.
ಅದು ಮಾಡಿದರೆ ಅವರು ಸಂತೋಷ ಪಡ್ತಾರೆ. ಮೋದಿ ಮಾಡ್ತಾರೆ. ಮೋದಿ ಈಗ ಮೋಹನ್ ಭಾಗವತ್ ಹೇಳಿದಂತೆ ಮೋದಿಯವರಿಗೆ ಒಂದು ದುರಹಂಕಾರ ಇರೋದು ನಿಜ. ಮೋದಿಯವರಿಗೂ ದುರಹಂಕಾರ ಇದೆ, ಅಮಿತ್ ಶಾ ಅವರಿಗೂ ದುರಹಂಕಾರ. ಅದು ಅಹಂಕಾರ ಮಾತ್ರ ಅಲ್ಲ, ದುರಹಂಕಾರ. ಆ ದುರಹಂಕಾರವನ್ನು ಇಟ್ಟುಕೊಂಡು ಅವರು ಮೋಹನ್ ಭಾಗವತ್ ಅವರಿಗೆ ತಲೆ ತಗ್ಗಿಸ್ತಾರ, ತಲೆ ಬಗ್ಗಿಸ್ತಾರ. ಇಲ್ಲ ಅಂದರೆ ಏನು ಮಾಡ್ತಾರೆ? ಆವಾಗ most probably Yogi Adityanath will be a man of ಇದು ಅಂತ ಫ್ರಮ್ ಆರ್ ಎಸ್ ಎಸ್. ಅವರನ್ನು ಮತ್ತೆ ಪ್ರೊಜೆಕ್ಟ್ ಮಾಡೋದಕ್ಕೆ ಬೇರೆ ಬೇರೆಯ ದಾರಿಗಳನ್ನು ಹುಡುಕ್ಬೋದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಮಾಡ್ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ಅದಿಲ್ಲ ಅಂದರೆ ಒಂದು ಮುಷ್ಟಿ ಪ್ರೀತಿ ನನ್ನ ಬಗ್ಗೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.